ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎನ್ನೊಂದಿಗೆ ನಾನು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹೋ, ಆಹೋ. ದಿನವೂ ಆನಂದವೇ. ಎನ್ನೊಂದಿಗೆ ನಾನು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹೋ. ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿ. ಅನುರಾಗ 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 ಶಿವಯೋಗ ದರ್ಶ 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 ದರ್ಶ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎನ್ನೊಂದಿಗೆ ನಾನು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಓ ಹೋ ಹೋ, ಲಾ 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 ಲಾ.
ನನಗೆ ಯಾಕೋ ಒಂಥರ ಆಗ್ತಾ ಇದೆ ರೀ.
ಏಕೆ ಮೈಯಲ್ಲಿ ಹುಷಾರವಿಲ್ಲವೇ? ಡಾಕ್ಟರನ್ನು ಕರೆದು ತರಲೇ?
ಅಯ್ಯೋ ಹಾಗೇನಿಲ್ಲ ರೀ, ಹಿಂದೇಕೋ.
ಹಿಂದೇಕೋ ಅಂದರೇನು ಬಿಡಿಸಿ ಹೇಳು ಚಿನ್ನ.
ನಾನೀಗ ಛೀ ಹೋಗ್ರಿ, ನನಗೆ ನಾಚಿಕೆ ಬರುತ್ತೆ.
ಹಾಗಾದರೆ ನಿನ್ನ ಗರ್ಭದಲ್ಲಿ ಬೆಳೆಯುತ್ತಿರುವ ನನ್ನ ಕೋರ ನನ್ನ ತಂಗಿಯ ಮಗಳ ಮೇಲೆ ಕಣ್ಣಿಟ್ಟೇ ಕುಳಿತಿರಬೇಕು.
ಹೌದು ರೀ, ನನಗೀಗ 5 ತಿಂಗಳು, ಸುವರ್ಣ ಚಿಕ್ಕಮ್ಮನಿಗೂ 3 ತಿಂಗಳು. ಅವಳಿಗೂ ಹಣ್ಣು ತಿನ್ನಬೇಕು ಅನ್ನೋ ಬಯಕೆ ಆಗ್ತಾ ಇದೆ.
ಹಾಗಾದರೆ ನೀನು ಹೆಣ್ಣು ಎತ್ತರೆ ನಿನಗೆ ಬೇಗ ಅಡಗೆ ಕೆಲಸ ಬಿಡಿಸಿ ಮನೆಯಲ್ಲಿ ಕುಳಿತು ಊಟ ಮಾಡಲು ಹಚ್ಚಳವೆಂದು ನಿನ್ನ ಭಾವನೆ ಅಲ್ಲವೇ?
ಹೆಣ್ಣಾಗ್ಲಿ ಗಂಡಾಗ್ಲಿ ಅದೆಲ್ಲ ದೇವರ ಕೈಲಿದ್ದಿದ್ದು, ಅದೆಲ್ಲ ನಾವು ಇದು ಮಾಡೋಕ್ ಸಾಧ್ಯನಾ?
ಹೋಗಲಿ ಬಿಡು ಚಿನ್ನ, ಹೆಣ್ಣಾಗಲಿ ಗಂಡಾಗಲಿ ಹೊತ್ತ ಈ ಮನೆಯ ಬೆಳಗುವ ಮಂಗಳಗೌರಿಯಾಗಲಿ ಸಾಕು.
ಪೋಸ್ಟ್ ಮ್ಯಾನ್ ಬಂದ ಅಂತ ಕಾಣುತ್ತೆ.
ದಯಾನಂದ್, ದಯಾನಂದ್, ಬಾಬು ಅಂದರೆ ಯಾರು?
ನಾನೇ. ಏಕೆ, ಏನಾಗಬೇಕಾಗಿತ್ತು?
ರಾಯಚೂರು ಜಿಲ್ಲಾ ಪರಿಷತ್ತಿನಿಂದ ತಮ್ಮದೊಂದು ಲೆಟರ್ ಬಂದಿದೆ, ಸಹಿ ಮಾಡಿ ಮಾಡಿ ತೆಗೆದುಕೊಳ್ಳಿ, ಸಹಿ ಮಾಡಿ.
ಏನ್ರಿ, ಏನ್ ವಿಷಯ?
ರಾಯಚೂರು ಜಿಲ್ಲೆಯಿಂದ ಇದೊಂದು ಲೆಟರ್ ಬಂದಿದೆ, ಜಿಲ್ಲಾ ಪರಿಷತ್ತಿಂದ ಲೆಟರ್ ಬಂದಿದೆ. ನನಗೆ ಅರ್ಜೆಂಟವಾಗಿ ಹೋಗಬೇಕು, ಬೇಗನೆ ಹೋಗಿ ನನ್ನ ಸುಟ್ಕೇಸನ್ನು ತೆಗೆದುಕೊಂಡು ಬಾ.
ರೀ, ಚಿಕ್ಕಪ್ಪನ ನಡತೆ ಯಾಕೋ ಸರಿ ಇಲ್ಲ. ಮೈದನ ಊರಿಗೆ ಹೋದವನು ಇನ್ನೂ ಬಂದಿಲ್ಲ. ನೀವು ಊರಿಗೆ ಹೋಗ್ತಿದ್ರೆ ನಡೆಯೋದಿಲ್ವೇನು?
ಹುಚ್ಚಿ, ಇಲ್ಲಿ ನಿನಗೇನು ಭಯ? ನಿನ್ನ ಚಿಕ್ಕಮ್ಮ ಮನೆಯಲ್ಲೇ ಇರ್ತಾಳೆ. ಸೋಮು ಬಂದ್ರೆ ನಾಳೆನೇ ಬಂದರೆ ಬರಬಹುದು. ಅನುಕೂಲವಾದರೆ ನಾಳೆನೇ ನಾನು ಬಂದು ಬಿಡ್ತೇನೆ. ಐತೆ, ಟಾಟಾ. ಚಿನ್ನ, ಏಕೋ ನನಗೆ ಹೋಗಲಿಕ್ಕೆ ಮನಸ್ಸೇ ಆಗುವುದಿಲ್ಲ. ಇನ್ನೊಂದು ಟೀ ಮುತ್ತು ಕುಡ್ತೀಯಾ?
ಬೆಳ್ಳಿ ರಥದಲ್ಲಿ.